ಸಾಹೇಬರಿಗೆ
ಆವಾಗ
ನೋಡಿ,
ಕುಸ್ತಿ ಆಗುವವರೆಗೆ
ಹಿಂದೂ ಸಮಾಜ ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನ ನೀಡಿ ಎರಡನೇ ನಂಬರಿನ ಕುಸ್ತಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕುಸ್ತಿ ಕಮಿಟಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಪೈಲ್ವಾನ್ರ ಒಂದು ಗೊತ್ತಿರ್ಲಿ, ಕುಸ್ತಿ ಆಗುವವರೆಗೆ ತಿರುಗಾಡಿ ಹೇಳಿ ವಿನಂತಿ ಸಾಕ್ಷಿ.
ಶಿವಾನಂದ ಸಿಂಗಣ್ಣ ಪಿ ಎಸ್ I ಸಾಹೇಬರು ಬೆಳಗಾವಿ ಅವರಿಗೆ ಕುಸ್ತಿ ಕಮಿಟಿ ಪರವಾಗಿ ಸನ್ಮಾನ ನೀಡುತ್ತಾ ಇದೆ.
ಇದು ಇಪ್ಪತ್ತ ಇಪ್ಪತ್ತು ನಂಬರ್ ಕುಸ್ತಿ ಸುಶಾಂತ್ ಹಸಗಿ ಗಾಯತ್ರಿ ಬರೋಣ
ಅವರಿಗೆ
ನಮ್ಮ ಹಿರಿಯ ಕುಸ್ತಿಪಟು ಹಾಗೂ
ಚಂದು ಕುಂಬಾರಳ ಚಾಕ್ಲೇಟ್ ಚೆಂಡು.
ಉಸ್ತಾದರಾಗಿರುವಂತಹ ಹನುಮಂತ pailwan ರಾಠೋಡ್ ಅವರು ದಯವಿಟ್ಟು ಮೈದಾನದಲ್ಲಿ ಬರಬೇಕು.
ಸೈಡ್ ಆಗ್ರಿ.
ಈ ಮೈದಾನ ಮುಂದೆ ನಿಂತಿರುವಂತಹ ಜನರು ದಯವಿಟ್ಟು ಸ್ವಲ್ಪ ಸೈಡ್ ಆಗಬೇಕಂತ ಕೇಳ್ಕೊತಾ ಇದ್ದೇನೆ. ನಮ್ಮ ಪೊಲೀಸ್ ಸಿಬ್ಬಂದಿಯವರು ಸ್ವಲ್ಪ ತೆರವುಗೊಳಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ ಅವರಿಗೆ.
ದಯವಿಟ್ಟು ಮೈದಾನ ಮುಂದೆ ಯಾರು ನಿಲ್ಲಬಾರ್ದು, ಅಲ್ಲಿ ಹೊರಗಡೆ ನಿಲ್ಲಬೇಕ್ರಿ, ಗೇಟ್ ಹೊರಗಡೆ.
ಮಹೇಂದ್ರ ಕಾಮ
ಇಲ್ಲಿ ಕುಸ್ತಿಪಟುಗಳಿಗೆ, ಪ್ರಮುಖ ಅತಿಥಿಗಳಿಗೆ ತೊಂದರೆ ಆಗ್ಲಿಕ್ಕೆ. ದಯವಿಟ್ಟು ಎಲ್ಲರೂ ಹೊರಗಡೆ ಇಲ್ಲಿ ನೋಡಿ, ಆ ಕಟ್ಟಿಗೆ ನಾವು ಆ ಕಟ್ಟಿಗೆ ಹಾಕ್ಯಾರ ಅಂದ್ರೆ ಹೊರಗಡೆ ನಿಂತ್ಕೊಳ್ಬೇಕು, ಹೊರಗಡೆ ನಿಂತಿರ್ಬೇಕು.
ಪೊಲೀಸ್ ಹೊರಸರಿ, ಪೊಲೀಸ್ ಇಲಾಖೆ ದಯವಿಟ್ಟು ನೀವು ನೀವು ಈ ಜಾಗ ಖಾಲಿ ಮಾಡಿಕೊಡ್ರಿ.
ಆ ಕಟ್ಟಿಗೆ ಇಲ್ಲ, ಇದೆಲ್ಲ ಮಂದಿ ಖಾಲಿ ಆಗ್ಬೇಕು ನೋಡ್ರಿ. ಅತಿಥಿಗಳಿಗೆ, ಕುಸ್ತಿ ಪೈಲ್ವಾನರಿಗೆ ಅನುಕೂಲ ಆಗಬೇಕು. ಪತ್ರಕರ್ತರಾದಂತ ನನ್ನಯ ಕರುನಾಡರು ಸಂಪಾದಕರಾದಂತಹ ಪ್ರಕಾಶ್ ಕುಮಾರ್ ಅವರು ಹಾಗೂ ಅವರೆಲ್ಲ ಪತ್ರಕರ್ತ ಬಂಧುಗಳು ಆಗಮಿಸಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇವೆ. ನೋಡ್ರಿ, ಕಟ್ಲೆ ಒಂದ್ ಕಡೆ ನಿಲ್ಲಬೇಕು ಎಲ್ಲರೂ. ದಯವಿಟ್ಟ ಪೊಲೀಸ್ ಇಲಾಖೆ ಜೊತೆ ಸ್ವಲ್ಪ ಸಹಕರಿಸಬೇಕು. ಮಂದಿಗೆ ತೊಂದರೆ ಆಗ್ಲಿಕ್ಕೆ, ಹಿರಿಯರಿಗೆ ಮತ್ತು ಕುಸ್ತಿ ಪೈಲ್ವಾನರಿಗೆ ಬರ್ಲಿಕ್ಕೆ ತೊಂದರೆ ಆಗ್ಲಿಕ್ಕೆ ಆ ಗೇಟ್ ಹೊರಗಡೆ ನಿಲ್ಲಬೇಕು. Ravi sir, Ravi sir, hello.
ಈ ಒಂದು ಕುಸ್ತಿಗೆ ನಮ್ಮ ಹಳಿಗೆಯ ಉಸ್ತಾದರಾಗಿರುವಂತಹ ಮಹೇಶ್ ಅವರು ಹಾಗೆ ರಮೇಶ್ ಅವರು ಇಬ್ಬರು ಚಾಲನೆ ನೀಡಬೇಕಂತ ಕೇಳ್ಕೊತಾ ಇದ್ದಾರೆ. ಹಾಗೆ ನಮ್ಮ ಪತ್ರಕರ್ತರಾಗಿರುವಂತಹ ವಸ್ತ್ರದವರು ವಸ್ತ್ರದವರು ಬಂದು ದಯವಿಟ್ಟು ಮೈದಾನದಲ್ಲಿ ಒಂದು ಕುಸ್ತಿಗೆ ಚಾಲನೆ ನೀಡಬೇಕಂತ ಕೇಳ್ಕೊತಾ ಇದ್ದಾರೆ. ವಸ್ತ್ರದವರು, ಮಾಧ್ಯಮ ಸ್ನೇಹಿತರಾಗಿರುವಂತಹ ವಸ್ತ್ರ ಸರ್ ಅವರು, ಬರ್ರಿ ಸರ್.
ನಾವು ವಸ್ತ್ರದ ನಿಮ್ಮ ಕ್ಲಾಸ್ಮೇಟ್ ಅಣ್ಣ, ವರುಣ್ ವಸ್ತ್ರ.
ಹಾ, ಕ್ಲಾಸ್
ನಾವು ಜಿಮ್ ಮಾಡ್ತೀವಿ ಬಿಟ್ಟಣ.
Prakash Kumar ಅವರು ಹೋಗಬೇಕು ವೇದಿಕೆ ಮೇಲೆ.
ಬಿಟ್ಟಾನ.
ಬಾಡಿ ಭಾಳ ಕರ್ಗೈತ ಅವಂದು, ಏನೋ ಇಲ್ಲ.
ಪ್ರಕಾಶ್ ಕುಮಾರ್ ಅವರು ದಯವಿಟ್ಟು ಮೈದಾನದಲ್ಲಿ ಬರ್ಬೇಕಂತ ಕೇಳ್ಕೊತಾ
ಹ್ಮ್.
ಎದ್ರ ಸಂಬಂಧ ಬಿಟ್ಟ
ಇದ್ದೇನೆ.
ಶ್ರೀ ಬಸಯ್ಯ ವಸ್ತ್ರದ
ಅವ್ರದ್ದು ಉದ್ಯೋಗ.
ಮನ್ಯಾಗ
ಪ್ರಕಾಶ್ ಕುಮಾರ್ ಅವರು, ಸ್ನೇಹಿತರಾದ ಪ್ರಕಾಶ್ ಕುಮಾರ್ ಅವರು.
ಅವ್ರ ತಮ್ಮ ಮಾಡ್ತಾನೆ ಯಾವಲ್ಲ.
ಹ್ಮ್.
अरे बाबा, पेट और पेटा बांधार कुठं आहे तर स्टेजवर यायला पाहिजे.
ಸಾಗರ್ ಸಾಗರ್ ಋಷಿಕೇಶ್ pailwan Kolhapur, ರಾಘವೇಂದ್ರ pailwan ಅಸ್ಕಿ, ನಮ್ಮ ಪಕ್ಕದ ಅಸ್ಕಿ ಗ್ರಾಮದವರು ಸುಮಾರು ರಾಷ್ಟ್ರ ಮಟ್ಟದ ಕುಸ್ತಿಗಳಲ್ಲಿ ಭಾಗವಹಿಸಿದಂತ ಹಿರಿಮೆಯವರದು.
ಒಂದ್ ನಿಮಿಷ. ನಮ್ಮ ಆಯತ್ವಾಡ್ ಸಾಹೇಬರಿಗೆ ಧನ್ಯವಾದಗಳು.
ಹಾಗೆ ಊರ್ಕೋಲ್ ಉತ್ಸವದಲ್ಲಿ ಚಿಂಗಳೇದಾದ ಕೇಸರಿ ಪ್ರಶಸ್ತಿಯನ್ನ ಪಡೆದು ನಮ್ಮ ಅಸ್ಕಿ ಗ್ರಾಮಕ್ಕೆ ಹೆಸರು ತಂದಂತ ಕುಸ್ತಿಪಟುಗಳಾಗಿದ್ದಾರೆ.
ಬಹಳ
ಬೆಳ್ಳಿ ಗದೆಯನ್ನು ಪಡೆದುಕೊಂಡು ಅಸ್ಕಿ ಗ್ರಾಮಕ್ಕೆ ರಬಕವಿ ತಾಲೂಕಿಗೆ ಕೀರ್ತಿಯನ್ನು ತಂದಿರ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿಕೊಂಡು ಕೇಳ್ಕೊತಾ ಇದ್ದಾರೆ.
ನೋಡಿ, ರಾಘವೇಂದ್ರ pailwan ಈ ಭಾಗದ ಉದಯೋನ್ಮುಖ ಕುಸ್ತಿಪಟು. ಅವರ ಎದುರಾಗಿರ್ತಕ್ಕಂಥ
ರಾಘವೇಂದ್ರ pailwan ಅಸ್ಕಿ, ಋಷಿಕೇಶ್ pailwan Kolhapur. ಮುಂದಿನ ಕುಸ್ತಿ ನಮ್ಮ ಮಂಜು ಚಿಟ್ಟಿಮನಿ ಅವ್ರದ್ದು.
ಓ ಪ್ರವೀಣ, ಪ್ರವೀಣ್ ನಮಸ್ಕಾರ ರೀ. ಏ ಲತ್ಯಾ ಇಲ್ಲ ನಾನು. ಏ ಪೋಯ ಲತ್ಯಾ ಲತ್ಯಾ ಲತ್ಯಾ.
rabakavi ಗ್ರಾಮದಲ್ಲಿ ಅತ್ಯಂತ ಸ್ವಚ್ಛಂದ ವಾತಾವರಣದಲ್ಲಿ ಬಹಳ ಉತ್ತಮ ರೀತಿಯ ಕುಸ್ತಿ ಪಂದ್ಯಗಳು ನಡೀತಾ ಇವೆ. ಶ್ರೀ ರವಿ ಬಸವಣ್ಣವರ್ ಹಾಗೂ ಸದಾ ಶಿವಪ್ರಕಾಶ್ ಶಿಕ್ಷಕರು ಉತ್ತಮ ರೀತಿಯಲ್ಲಿ ನಿರ್ಣಾಯಕರಾಗಿ ಮತ್ತು ವೀಕ್ಷಣೆ ವಿವರಣೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಸ್ನೇಹಿತರಾಗಿರುವಂತಹ ಅಣ್ಣಪ್ಪ ಮಧುಮನಿಯವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಕುಸ್ತಿ ಕಮಿಟಿ ವತಿಯಿಂದ ಹಾರ್ದಿಕ ಸ್ವಾಗತ.